ಅಲ್ಲಿ ಒಂದು ಕನ್ನಡದಾಗ ಬೋರ್ಡ್ ಹಚ್ಚಕ್ಕೆ ಕೊಡೋದಿಲ್ಲ. ಇಲ್ಲಿ ನಾವೇನು ಮಾಡಿದ್ದೀವಿ, ದೊಡ್ಡದಾಗಿ ಕನ್ನಡ ಬರೆಸ್ರಿ, ಕೆಳಗೆ ನೀವು ಮರಾಠಿ ಬರೆಸ್ರಿ, ಇಂಗ್ಲೀಷ್ ಬರೆಸ್ರಿ, ಪಂಜಾಬಿ ಬರೆಸ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ಎಂಬತ್ತಾರರಿಂದ ತೊಂಬತ್ತೇಳರವರೆಗೆ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಹೋರಾಟ, ಕನ್ನಡ ಶಾಲೆಗೆ ಒಂದು ರೂಮ್ ಕೊಡ್ರಿ ಅಂತೇಳಿ. ನಮ್ಮ ಸರ್ಕಾರ ನಮಗೆ ಕೊಡಲಿಲ್ಲ. ನಮ್ಮ ರಾಜಕಾರಣಿಗಳಿಗೆ ಇಲ್ಲಿ ಕನ್ನಡ ಮಾಧ್ಯಮ ಹೈಸ್ಕೂಲ್ ತೆಗೆಯುವುದು ಬೇಕಾಗಿಲ್ಲ. ಮಹಾರಾಷ್ಟ್ರದಲ್ಲಿ ಕನ್ನಡಿಗರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಇಲ್ಲಿ ಮರಾಠಿಗರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಒಂದು ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ ಅವ್ರಿಗೆ ಹೆಚ್ಚು ನಾವಿಲ್ಲಿ ಸೌಲಭ್ಯ ಕೊಟ್ಟಿವಿ. ನಮ್ಮ ರಾಜಕಾರಣಿಗಳಿಗೆ, ಎಮ್ ಇ ಎಸ್ ನಾಯಕರಿಗೆ ಒಳ ಒಪ್ಪಂದ ಐತಿ. karnataka ಮತ್ತು ಮಹಾರಾಷ್ಟ್ರ ನಡುವಣ ಗಡಿ ವಿವಾದ ಇಂದು ನಿನ್ನೆಯದಲ್ಲ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆ ಯಾವಾಗಾಯಿತು, ಅಲ್ಲಿಂದ ಸತತವಾಗಿ ಇದು ವಿವಾದದ ಕೇಂದ್ರ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಇದು ಆಗಬಾರ್ದಾಗಿತ್ತು. ಯಾಕಂದ್ರೆ ಯಾವಾಗ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯ ಪುನರ್ರಚನೆ ಆಯೋಗ, ನ್ಯಾಯಮೂರ್ತಿ ಫಜಲ್ ಅಲಿ ನೇತೃತ್ವದ ಆಯೋಗ ಬೆಳಗಾವಿ ಕರ್ನಾಟಕದಂತೆ ಏನು ತೀರ್ಪು ಕೊಟ್ಟರು, ವರದಿ ಕೊಟ್ಟರು ಕೇಂದ್ರ ಸರ್ಕಾರಕ್ಕೆ, ಅವತ್ತೇ ಇದು ಶಾಂತ ಆಗಬೇಕಾಗಿತ್ತು. ಆದರೆ ಮಹಾರಾಷ್ಟ್ರಿಗರು ಅವರು ಸುಮ್ಮನೆ ಕೂಡಲಿಲ್ಲ. ಬೆಳಗಾವಿ ನಮಗೆ ಮಹಾರಾಷ್ಟ್ರಕ್ಕೆ ಬೇಕೇ ಬೇಕು ಅಂಥೇಳಿ ಹಠ ಹಿಡಿದು ಪಟ್ಟು ಹಿಡಿದು ಹಿಂಸಾತ್ಮಕ ಚಳವಳಿ ನಡೆಸ್ತಾ ಬಂದರು. ಅದರ ಪರಿಣಾಮವಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಮತ್ತೊಂದು ಆಯೋಗವನ್ನು ಕೇಂದ್ರ ಸರ್ಕಾರ ರಚಿಸುವಂತೆ ಒತ್ತಡ ತಂದರು. ಅದೇ ಮೆಹರ್ ಚಂದ್ ಮಹಾಜನ್ ಆಯೋಗದ ವರದಿ. ಮಹಾಜನ್ ಆಯೋಗ ವಾಸ್ತವವಾಗಿ ನೇಮಕ ಆಗಲಿಕ್ಕೆ ಕರ್ನಾಟಕದಲ್ಲಿ ಬಹಳಷ್ಟು ವಿರೋಧ ಆಯಿತು. ಆದರೂ ಸಹಿತ ಇಂದಿರಾ ಗಾಂಧಿಯವರ ಒತ್ತಡದ ಮೇಲೆ ಅಂದಿನ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು ಅದು ಒಪ್ಪಿಕೊಂಡ್ರು. ಅದು ಒಪ್ಪಿಕೊಂಡಿದ್ದೇ ಒಂದು ದೊಡ್ಡ ತಪ್ಪು ಅನ್ನೋ ಮಟ್ಟಿಗೆ ಸಾರ್ವಜನಿಕ ಅಭಿಪ್ರಾಯ ವ್ಯಕ್ತ ಆಯಿತು. ಮಹಾರಾಷ್ಟ್ರದವ್ರು ಏನಂದರು, ಫಜಲ್ ಅಲಿ ಆಯೋಗದಿಂದ ನಮಗೆ ಅನ್ಯಾಯ ಆಗಿದೆ, ಬೆಳಗಾವಿ ಕರ್ನಾಟಕದಾಗಿದೆ, ಅದಕ್ಕೆ ಮತ್ತೊಂದು ಆಯೋಗ ಮಾಡಬೇಕಂದ್ರು. ಅವಾಗ ಹತ್ತೊಂಬತ್ತು ನೂರ ಅರವತ್ತಾರರ ಅಕ್ಟೋಬರ್ ಇಪ್ಪತ್ತೈದಕ್ಕೇನು ಮಹಾಜನ್ ಆಯೋಗ ನೇಮಕ ಆಯಿತು. ಹತ್ತೊಂಬತ್ತು ನೂರ ಅರವತ್ತೇಳು ಆಗಸ್ಟದಲ್ಲಿ ಅವರು ವರದಿ ಕೊಟ್ಟರು, ಅದು ಬೆಳಗಾವಿ ಕರ್ನಾಟಕದ್ದು ಅಂತೇಳಿ ವರದಿ ಕೊಟ್ಟರು. ಈಗ ಎರಡು ಆಯೋಗಗಳು ವರದಿ ಕೊಟ್ಟರು ಮಹಾರಾಷ್ಟ್ರೀಯರಿಗೆ ಅಥವಾ ಮಹಾರಾಷ್ಟ್ರದ ಬೆಂಬಲಿತ ಸಂಘಟನೆಗಳಿಗೆ ಅದು ಸಮಾಧಾನ ತರಲಿಲ್ಲ. ಅಲ್ಲಿಂದ ನಿರಾ ನಿರಂತರವಾಗಿ ಹೋರಾಟ ಆರಂಭಿಸ್ಕೊಂಡು ಬಂದರು. ಅದು ಅನೇಕ ಸಲ ಹಿಂಸಾತ್ಮಕ ಚಳವಳಿಯಾಗಿದೆ. ಕೊನೆಗೆ ಅವರು ಇಂಥ ವಾದ ಮಾಡಿದರು, ಬೆಳಗಾವಿಯಿಂದ ನಾವು ಗೆಲ್ತೇವೆ karnataka ವಿಧಾನಸಭೆಗೆ, ಅದು ಬೆಳಗಾವಿ ನಮ್ಮದಂದರು. ಅಲ್ಲಿಯೂ ಏನಾಯಿತು ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಗಡಿಭಾಗದ ಎಲ್ಲ ಮರಾಠಿಗ ಎಲ್ಲ ವಿಧಾನಸಭಾ ಮತಕ್ಷೇತ್ರಗಳಲ್ಲಿ ಸುಮಾರು ಐದು ಮತಕ್ಷೇತ್ರಗಳಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಸೋತು ಸುಣ್ಣಾತು. ಅಲ್ಲಿಂದ ಕನ್ನಡಿಗರೇ ಇಲ್ಲಿ ಆಯ್ಕೆ ಆಗ್ತಾ ಬಂದಾರೆ. ಅದು ರಾಜಕೀಯ ಪಕ್ಷ, ಅದು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೆಳಗಾವಿಯಲ್ಲಿ ಆರಿಸಿ ಬಂದ ನಂತರ ಎಮ್ ಇ ಎಸ್ ಅನ್ನು ಧೂಳಿಪಟ ಮಾಡಿದರು. ಅಷ್ಟಾಗಿಯೂ ಅವರು ಇಲ್ಲಿ ಸೋತ ಮೇಲೂ ಸಹಿತ ಬೆಳಗಾವಿ ಮೇಲಿನ ತಮ್ಮ ಹಕ್ಕುದಾರಿಕೆಯನ್ನು ಬಿಟ್ಕೊಳ್ಳಿಲ್ಲ. ಇವತ್ತಿಗೂ ಅವ್ರು ಏನು ಮಾಡ್ತಾರೆ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರ್ಬೇಕಂತ ಒತ್ತಾಯ ಮಾಡ್ತಾಯಿದ್ದಾರೆ. ಅದಕ್ಕೇನು ಬೇಸಿಲ್ಲ.
ಆಮೇಲೆ ಅವ್ರೇನು ಮಾಡಿದ್ರು, ಮತ್ತೊಂದು ಹಂತಕ್ಕೆ ಹೋದರು. ಅಂದರೆ ಗಡಿ ವಿವಾದವನ್ನು ಜೀವಂತಿಟ್ಟು ಅದನ್ನು ರಾಜಕೀಯವಾಗಿ ಬಳಸ್ಕೋಬೇಕಂತ ಹೇಳಿ ಎರಡು ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದು ದಾವೆ ಸಲ್ಲಿಸಿದರು. ಯಾರು? ಸರ್ ಮಹಾರಾಷ್ಟ್ರ ಸರ್ಕಾರ. ಏನು ಮಾಡಿದರು? ಕರ್ನಾಟಕದ ಐದು ಜಿಲ್ಲೆಗಳ ಎಂಟುನೂರ ಅರವತ್ತೈದು ಹಳ್ಳಿ ಪಟ್ಟಣಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಒಂದು ದಾವೆಯನ್ನು ದಾಖಲು ಮಾಡಿದ್ದಾರೆ ಎರಡು ಸಾವಿರದ ನಾಲ್ಕು. ಅಂದರೆ ಸರಿಯಾಗಿ ಇಪ್ಪತ್ತು ವರ್ಷ ಆಯ್ತಿದೆ. ಇನ್ನೂ ಅವರ ಅರ್ಜಿಯಲ್ಲಿ ಸ್ವೀಕಾರ ಆಗಿಲ್ಲ, ಮೇಂಟೈನೇಬಿಲಿಟಿ ಮೇಲೆ ಹೀರಿಂಗ ಆಗಿಲ್ಲ. ಆದರೆ ಅದು karnataka ಸರ್ಕಾರದ ಮೇಲೆ ಒಂದು ತೂಗತಿ. ಆ ಸುಪ್ರೀಂ ಕೋರ್ಟ್ನಾಗ ಒಂದೇನಾದರೂ ಆ ತೀರ್ಪು ಬಂದು ಬೆಳಗಾವಿ ವಿಷಯವನ್ನು ಮತ್ತೆ ಕೆದಕಿದಂಗೆ ಆದ್ರೆ ಅವರು ಅರ್ಜಿ ತಿರಸ್ಕಾರ ಮಾಡಿದ್ರೆ ಅದು ಕರ್ನಾಟಕದ ಪಾಲಿಗೆ ದೊಡ್ಡ ಜಯ ಆಗ್ತದೆ. ಇನ್ನು ಗಡಿಭಾಗದ ಸಮಸ್ಯೆಗಳು ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೆ karnataka ಸರ್ಕಾರ ಕಾಲ ಕಾಲಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಕನ್ನಡಿಗರಿಗೆ ಕನ್ನಡ ಸಲುವಾಗಿ ಹೋರಾಟ ಮಾಡೋ ಪರಿಸ್ಥಿತಿ ಐತಿ. ಮರಾಠಿಗರಿಗೆ ಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ನಾವು ಕೊಟ್ಬಿಟ್ಟಿವಿ karnataka ಸರ್ಕಾರ. ಮಹಾರಾಷ್ಟ್ರದಲ್ಲಿ ಕನ್ನಡಿಗರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಇಲ್ಲಿ ಮರಾಠಿಗರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಒಂದು ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ ಅವ್ರಿಗೆ ಹೆಚ್ಚು ನಾವು ಇಲ್ಲಿ ಸೌಲಭ್ಯ ಕೊಟ್ಟಿವಿ. ಶೈಕ್ಷಣಿಕವಾಗಿರ್ಬೋದು, ಬೇರೆ ವ್ಯವಹಾರ ಇರ್ಬೋದು, ಮರಾಠಿಗರಿಗೆ ಸಾಕಷ್ಟು ಇಲ್ಲಿ ಅನುಕೂಲಗಳನ್ನು, ಅವಕಾಶಗಳನ್ನು ಕೊಟ್ಟಿವಿ. ಆದರೂ ಸಹಿತ ಯಾಕೆ ಅವ್ರು ಮಹಾರಾಷ್ಟ್ರಕ್ಕೆ ಹೋಗ್ತೀವಿ ಅಂತಾರೋ? ಅವರು ರಾಜಕೀಯವಾಗಿ ಇದನ್ನು ಬಳಸ್ಕೋಬೇಕಂತ ಹೊರತಾಗಿ ಸೌಲಭ್ಯ ಸೌಕರ್ಯ ಕೊಡುವಲ್ಲಿ ಹಿಂದೇಟು ಬಿದ್ದಿಲ್ಲ. ನಮ್ಮ ರಾಜಕಾರಣಿಗಳು ಯಾವುದೇ ಪಕ್ಷ ಇರಲಿ, ಮರಾಠಿಗರ ಮತಗಳ ಓಲೈಕೆ ಸಲುವಾಗಿ ಮರಾಠಿಗರಿಗೆ ಕೇಳಿದ್ದೆಲ್ಲ ಕೊಡ್ತಾ ಇದ್ದಾರೆ, ಎಲ್ಲವೂ ಕೊಡ್ತಾ ಇದ್ದಾರೆ. ಆದರೆ ಕನ್ನಡಿಗರೇ ಇವತ್ತು ಇಲ್ಲಿ ಪರಿಸ್ಥಿತಿ ಹಿಂಗದಲ್ಲ, ಕನ್ನಡಕ್ಕೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡೋ ಪ್ರಸಂಗ ನಮಗಿದೆ.
ಸರ್, ಇವಾಗ ಇಲ್ಲಿ ಕ ಮಹಾರಾಷ್ಟ್ರದ ಗಡಿಯಲ್ಲಿರುವಂಥ ಯಾವುದಾದ್ರು ತಾಲೂಕೊಳಗೆ ಇರುವಂಥ ಜನ ಇವಾಗ ಇವಾಗ ಏನಾದರೂ ಕೂಡ ಯಾವಾಗಲಾದ್ರೂ ಹೋರಾಟ ಮಾಡ್ತಾ ಇದ್ದಾರೆ ಸರ್, ನಾವು ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಇಲ್ಲಿ ನಮ್ಮದು ಅಭಿವೃದ್ಧಿ ಆಗಕತ್ತಿಲ್ಲ ಅಂತ ಹೇಳ್ಬಿಟ್ಟು.
ಅದು ಅಲ್ಲ, ಈ ಕರ್ನಾಟಕದ ಐದು ಜಿಲ್ಲೆ ಬೆಳಗಾವಿ, ಕಾರವಾರ, ಬೀದರ, ಕಲಬುರಗಿ, ಯಾದಗಿರಿ, ಇಲ್ಲಿ ಏನು ಸಮಸ್ಯೆ ಇದೆ?
ಹಾಂ ಸರ್.
ಅವರ ಆದರೂ ಸಹಿತ ಇಲ್ಲಿ ಪಟ್ಟಣ ಮಾರಾಟ ಸೇರಿಸ್ಬೇಕು ಅಂತೇಳಿ ಜನ ಕೇಳಾಕತ್ತಿಲ್ಲ.
ಹ್ಞೂ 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 ಹಾಂ ಹಾಂ ಹ್ಞೂ
ಜನ ನಮ್ಮ ಜೊತೆ ಅದಾರ ಇವತ್ತು. ಆದ್ರೆ ನಾಯಕರು, ಮಾರಾಟಿಗರ ಸಮಿತಿ, ಶಿವಸೇನೆ ನಾಯಕರು ಅವ್ರು ಹೇಳ್ತಾ ಇದ್ದಾರೆ ಅದನ್ನು. ಅವರೇ ಹೊಯ್ಕೋತಾರೆ, ಅವರೇ ಮುಂಬೈಗೆ ಹೋಗ್ತಾರೆ, ಅವರೇ ಧರಣಿ ಮಾಡ್ತಾರೆ, ಅವರೇ ಸತ್ಯಾಗ್ರಹ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಜನ ಎಂದೂ ಎದ್ದಿಲ್ಲ, karnataka ಸರ್ಕಾರದಿಂದ ನಮಗೆ ಅನ್ಯಾಯ ಆಗೈತಂತ ಅಂದಿಲ್ಲ.
ಹ್ಞೂ
ಅದಕ್ಕೆ ಇವ್ರು ಹೋಗ್ತೀವಿ ಅನ್ನೋ ಪ್ರಸಂಗ ಇಲ್ಲಿಗ. ಎಮ್ ಇ ಎಸ್ ಆಗಲಿ, ಶಿವಸೇನೆ ಆಗಲಿ, ಅವ್ರು ಹೇಳ್ತಾರೆ ನಮಗೆ ಅನ್ಯಾಯ ಆಗಿದೆ.
ಹಾಂ ಹಾಂ
ಏನು ಅನ್ಯಾಯ ಆಗಿದೆಪ್ಪ ಅಂತ ಕೇಳಿದರೆ ಅವರಲ್ಲಿ ಉತ್ತರ ಇಲ್ಲ.
ಹ್ಞೂ ಹ್ಞೂ.
ಏಯ್ ಮರಾಠಿ ಕನ್ನ ಮರಾಠಿ ಭಾಷೆಯ ಮೇಲೆ ದಬ್ಬಾಳಿಕೆ ಆಗಿದೆ. ಅಪ್ಪ, ನಿಮಗೆ ಎಲ್ಲ ಶಿಕ್ಷಣ ಸಂಸ್ಥೆ ಎಲ್ಲ ಕೊಟ್ಟಿದ್ದೀವಿ, ನೀವು ಜತ್ ಅಕ್ಕಲ್ಕೋಟ್ ದಕ್ಷಿಣ ಸೋಲಾಪುರದಾಗ ಕನ್ನಡಿಗರಿಗೆ ಆಗುವಂಥ ಅನ್ಯಾಯ ಇಲ್ಲಿ ಮರಾಠಿಗರಿಗೆ ಆಗಿಲ್ಲ. ಅಲ್ಲಿ ಒಂದು ಕನ್ನಡದಾಗ ಬೋರ್ಡ್ ಹಚ್ಚಕ್ಕೆ ಕೊಡೋದಿಲ್ಲ. ಇಲ್ಲಿ ನಾವೇನು ಮಾಡಿದ್ದೀವಿ, ದೊಡ್ಡದಾಗಿ ಕನ್ನಡ ಬರೆಸ್ರಿ, ಕೆಳಗೆ ನೀವು ಮರಾಠಿ ಬರೆಸ್ರಿ, ಇಂಗ್ಲೀಷ್ ಬರೆಸ್ರಿ, ಪಂಜಾಬಿ ಬರೆಸ್ರಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವತ್ತು ಹೋಗ್ಬೇಕಲ್ಲಿ ಜತ್ತು ಅಕ್ಕಲ್ಕೋಟ್ ಸೋಲಾಪುರದಲ್ಲಿ ಹೋಗ್ಬೇಕು. ಒಂದು ಮರಾಠಿ ಬಿಟ್ಟು ಬೇರೆ ಅವಕಾಶ ಅವರಿಗೆ ಬರೆಸ್ಲಿಕ್ಕೆ ಸಹಿತ ಫಲಕದಲ್ಲಿ ಕೊಡೋದಿಲ್ಲ ಅಲ್ಲೇ ಸರ್ಕಾರಗಳು. ನಾವೇನು ಮಾಡಿದ್ದೀವಿ, ಬರಸಪ್ಪ ಮರಾಠಿ, ಆದರೆ ಮ್ಯಾಕ್ ಕನ್ನಡ ಸ್ವಲ್ಪ ದೊಡ್ಡದು ಬರ್ಸ ಅಂತ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಇರುವಂಥ ಸಮಸ್ಯೆ ಮರಾಠಿಗರು, ಸಾಮಾನ್ಯ ಮರಾಠಿಗರು ನಮ್ಮ ಜೊತೆ ಇದ್ದಾರೆ, ನಮ್ಮ ಜೊತೆ ಮರಾಠಿಗರು ಇದ್ದಾರೆ. ಮರಾಠಿ ಮರಾಠಿಗರು, ಉರ್ದು ಭಾಷಿಗರು, ಕನ್ನಡ ಭಾಷಿಗರು ಎಲ್ಲರೂ ಸೇರೇ ಇಲ್ಲೇ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಬೆರೆತು ಹೋಗಿದ್ದಾರೆ. ಒಂದು ಸ್ಮಾಲ್ ಗ್ರೂಪ್ ಉಳಿದು ಬಿಟ್ಟಿದೆ ಎಮ್ ಇ ಎಸ್ ಅನ್ನೋದು. ಅವರು ಅದನ್ನು ತಮ್ಮ ಜಿ ತಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೆ ಹೋರಾಟ ಮಾಡಿದ್ದಾರೆ. ಇಲ್ಲಿ ಅನ್ಯಾಯ ಅನ್ನೋದು ಯಾವ ಪ್ರಶ್ನೆ ಬರೋದಿಲ್ಲ.
ಸರ್, ಇವಾಗ ಗಡಿ ಭಾಗದಲ್ಲಿ ಕನ್ನಡ ಶಾಲೆ ಮತ್ತು ಮರಾಠಿ ಶಾಲೆಗಳ ಪರಿಸ್ಥಿತಿ ಹೇಗಿದೆ ಸರ್?
ಇಲ್ಲಿ ನೋಡಿ, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕಂದ್ರೆ ಕನ್ನಡ ಶಾಲೆಗಳ ಸಲುವಾಗಿ ಒಂದು ಉದಾಹರಣೆ ಹೇಳಿಬಿಡ್ತೇನೆ. ಎಂಬತ್ತಾರರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಬೆಳಗಾವಿಯಿಂದ ನಾಲ್ಕೇ ಕಿಲೋಮೀಟರ್ ದೂರದಲ್ಲಿ ಒಂದು ಕೆ ಎಚ್ ಕಂಗ್ರಾಳಿ ಅಂತಿದೆ. ಅಲ್ಲಿ ಪಾಟೀಲ್ ಪುಟ್ಟಪ್ಪನವರು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷ ಇದ್ದಾಗ ಒಂದು ಕನ್ನಡ ಶಾಲೆ ತೆಗೀರಿ ಅಂತ ಹೇಳಿದರು. ಕನ್ನಡ ಶಾಲೆ ತೆಗೆದ್ರು. ಪರಿಸ್ಥಿತಿ ಹೆಂಗಿತ್ತಂದ್ರೆ, ಒಂದು ಎರಡು ಎಕರೆ ಪ್ರದೇಶದೊಳಗೆ ಸುಸಜ್ಜಿತವಾದ ಮರಾಠಿ ಶಾಲೆ ಇತ್ತು. ಕನ್ನಡ ಹುಡುಗರನ್ನ ಆ ಪ್ಯಾಸೇಜ್ ಮೇಲೆ, ಕಂಪೌಂಡ್ನ್ಯಾಗ, ಗಿಡದ ನೆರಳಿಗೆ ಅಲ್ಲಿ ಕೂಡಿಸ್ತಿದ್ರು. ಅದು ಅಲ್ಲೊಂದು ನಾಲ್ಕು ರೂಮಿನ ನಮಗೆ ಶಾಲೆ ಕೊಡ್ರಿ ಅಂತ ಹೇಳಿ ಎಂಬತ್ತಾರರಿಂದ ಹೋರಾಟ ಮಾಡ್ಬೇಕಂತ ಒಂದು ಕನ್ನಡ ಶಾಲೆ ಸಲುವಾಗಿ. ಎಂಬತ್ತಾರರಿಂದ ತೊಂಬತ್ತೇಳರವರೆಗೆ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಹೋರಾಟ, ಕನ್ನಡ ಶಾಲೆಗೆ ಒಂದು ರೂಮ್ ಕೊಡ್ರಿ ಅಂತೇಳಿ. ನಮ್ಮ ಸರ್ಕಾರ ನಮಗೆ ಕೊಡಲಿಲ್ಲ. ನಮ್ಮ ಹುಡುಗರು ಎಲ್ಲಿ ಕಲಿಬೇಕು? ಅಂಗಳದಾಗ ಕೂತ್ ಕಲಿಬೇಕು, ಗಿಡದ ಕೆಳಗೆ, ಮಳೆ ಗಾಳಿ ಬಿಸಿಲು ಅನ್ಲಾರ್ದ. ಮರಾಠಿ ಹುಡುಗರು ಹದಿನಾರು ರೂಮ್ ಇದ್ರು ಒಂದು ರೂಮ್ ನಮಗೆ ಕೊಡಲಿಲ್ಲ. ತೊಂಬತ್ತೇಳರಲ್ಲಿ ನಮಗೆ ಪೇಷನ್ಸ್, ತಾಳ್ಮೆ ಕಳ್ಕೊಂಡು ಏನು ಹೇಳಿದ್ವಿ ನಾವು, ರಾಜ್ಯೋತ್ಸವವನ್ನು ಬಹಿಷ್ಕಾರ ಹಾಕ್ತೀವಿ ಅಂತ ಬಹಿರಂಗವಾಗಿ ಹೇಳಿಬಿಟ್ಟು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಹೇಳಿದ್ವಿ. ಆವಾಗ ತಾತ್ಕಾಲಿಕವಾಗಿ ಒಂದು ನಾಲ್ಕು ಒಂದು ಯಾವುದೋ ಪಂಚಾಯತಿ ಕಟ್ಟಡದಾಗ ನಮ್ಮ ಹುಡುಗರು ಶಾಲೆ ಕೊಟ್ಟರು. ಮುಂದೆ ತೊಂಬತ್ತೇಳರಾಗ ಒಂದು ಜಾಗ ಸಿಕ್ತು, ಅವ್ರು ಯಾರು ದೇಣಿಗೆ ಕೊಟ್ಟರು. ಅದನ್ನು ಕಟ್ಟಿ ತೊಂಬತ್ತೊಂಬತ್ತರೊಳಗೆ ನಮಗೆ ನಾಲ್ಕು ರೂಮ್ ಶಾಲೆ ಸಿಕ್ತು. ಆವಾಗ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ದಿವಂಗತ ಚಂಪಾ ಅವರಿದ್ದರು, ಚಂದ್ರಶೇಖರ್ ಪಾಟೀಲ್ರಿದ್ದರು. ಆವಾಗ ಒಂದು ಸಭೆ ಆದಾಗ ಒಂದು ಕಮಿಟಿ ಮಾಡಿದ್ರು. ನನ್ನ ಅಧ್ಯಕ್ಷತೆ ಒಳಗೆ ಒಂದು ಕಮಿಟಿ ಆಯ್ತು, ಚಂದರಗಿ ಸಮಿತಿ ಅಂತ ಆಯಿತು. ನನಗೇನು ಒಪ್ಪಿಸಿದ ಜವಾಬ್ದಾರಿ, ಗಡಿಭಾಗದ ಕನ್ನಡ ಶಾಲೆಯ ಸ್ಥಿತಿಗತಿ ಬಗ್ಗೆ ಒಂದು ಸಂವಾದ ಆಯ್ತು. ಅದ್ರ ಬಗ್ಗೆ ನಾನು ಒಂದು ವರದಿ ಕೊಟ್ಟೆ. ಫೆಬ್ರವರಿ ಒಳಗೆ ಇದು ನೇಮಕ ಆಯ್ತು ಚಂದರಗಿ ಸಮಿತಿ. ಮುಂದೆ ಮೇ ಹದಿನೇಳಕ್ಕೆ ಒಂದು ವರದಿ ಕೊಟ್ಟೆ. ವರದಿ ಕೊಟ್ಟು ಕನ್ನಡ ಶಾಲೆ ಪರಿಸ್ಥಿತಿ ಎಷ್ಟು ದುಸ್ಥಿತಿ ಒಳಗೆ ಅನ್ನೋದು ನಾನೇ ವರದಿ ಕೊಟ್ಟೆ. ನಾ ವರದಿ ಕೊಟ್ಟಾಗ ಬೆಳಗಾವಿ ತಾಲೂಕಿನ ಇಪ್ಪತ್ತೆಂಟು ಹಳ್ಳಿಗಳಲ್ಲಿ ಕನ್ನಡ ಶಾಲೆ ಇಲ್ಲ, ಅಲ್ಲಿ ಆಗಬೇಕು ಅಂತ ವರದಿ ಕೊಟ್ಟೆ. ಅದೇ ವರ್ಷದ ಮೇ ಹದಿನೇಳಕ್ಕೆ ಅವ್ರು ತೊಗೊಂಡ್ರು. ಜೂನ್ ಒಂದಕ್ಕೆ ಪ್ರಾಧಿಕಾರ ಸಭೆಯಲ್ಲಿ ಅಂಗೀಕಾರ ಆಯಿತು. ಅವತ್ತು ಜೆ ಎಚ್ ಪಾಟೀಲ್ ಸರ್ಕಾರದೊಳಗೆ ಗೋವಿಂದೇಗೌಡ ಅಂತ ಶಿಕ್ಷಣ ಸಚಿವರಿದ್ದರು. ಆ ವರದಿ ಸರ್ಕಾರಕ್ಕೆ ಕಳಿಸಿದ್ರು. ಆ ಸರ್ಕಾರದಿಂದ ಇಲ್ಲಿ ಗಡಿ ಭಾಗಕ್ಕೆ ಅದು ವರದಿ ಬಂತು, ಚಂದ್ರಗಿರಿ ಸಮಿತಿ ವರದಿ ಬಂತು. ಮುಂದೆ ನಾಲ್ಕೈದು ವರ್ಷದಾಗ ಎಷ್ಟು ಭರಾಟೆಯಿಂದ ಕನ್ನಡ ಶಾಲೆಗಳದು ಅಂದ್ರೆ ಯಾವ ಸಾಮಾನ್ಯ ಮರಾಠಿಗರು ಅದನ್ನು ವಿರೋಧ ಮಾಡಲಿಲ್ಲ. ಹತ್ತು ಮರಾಠಿ ಹಳ್ಳಿ ಒಳಗೆ ಕನ್ನಡ ಶಾಲೆ ಅದು. ಇವತ್ತು ಈ ಪರಿಸ್ಥಿತಿ ಐತಲ್ಲ, ಕನ್ನಡ ಶಾಲೆಗಳು ಇರದೇ ಇರುವಂಥ ಗ್ರಾಮಗಳೇ ಇಲ್ಲ ಬೆಳಗಾವಿಯಲ್ಲಿ. ಎಲ್ಲ ಹಳ್ಳಿಗಳಲ್ಲಿ ಕನ್ನಡ ಶಾಲೆ ಇದಾವೆ. ಅದಕ್ಕೆ ನಾವು ನಿಮ್ಗೆ ಹೇಳೋದಂದ್ರೆ ಕನ್ನಡ ಶಾಲೆಗಳ ಸಲುವಾಗಿ ಹೋರಾಟ ಹೋರಾಟ ಮಾಡೋ ಪ್ರಸಂಗ ಬಂತು ಇದು ಕರ್ನಾಟಕದಾಗ ಇದ್ಕೊಂಡು. ಇವತ್ತೇನಂದ್ರೆ ಕನ್ನಡ ಶಾಲೆ ಆಗಿದಾವೆ, ಆದ್ರೆ ಅನೇಕ ಕಡೆಗಳಲ್ಲಿ ಮಾಧ್ಯಮಿಕ ಸರ್ಕಾರಿ ಮಾಧ್ಯಮಿಕ ಶಾಲೆಗಳಿಲ್ಲ. ಅನೇಕ ಕಡೆ ನಮ್ಮ ಹುಡುಗರು ಏಳನೇತ್ತಾದ್ಮೇಲೆ ಶಾಲೆಗಳನ್ನು ಬಿಡ್ತಾ ಇದ್ದಾರೆ. ಇಲ್ಲಾಂದ್ರೆ ಹನ್ನೊಂದು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ನಡ್ಕೊಂತ ಬರತ್ತಾರೆ. ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ನಮ್ಮ ರಾಜಕಾರಣಿಗಳಿಗೆ ಇಲ್ಲಿ ಕನ್ನಡ ಮಾಧ್ಯಮ ಹೈಸ್ಕೂಲ್ ತೆಗೆಯೋದು ಬೇಕಾಗಿಲ್ಲ.
ಏನಾದರೂ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕೊಟ್ಟರೆ ಅವ್ರು ಎಲ್ಲೇ ಮರಾಠಿಗರು ಶಿ ಸಿಟ್ಟಾಗ್ತಾರೋ ಅಂತೇಳಿ ಓಲೈಕೆ ರಾಜಕಾರಣ. ಇವತ್ತು ನಮ್ಮ ಹೋರಾಟ ಏನಿದೆ, ಮಾಧ್ಯಮಿಕ ಶಿಕ್ಷಣ ಸಲುವಾಗಿ ಹೋರಾಟ ಇದೆ. ಯಾಕಂದರೆ ಕನ್ನಡ ಶಾಲೆಗಳದಾವೆ, ಏಳನೇ ತಾಲೂಕಲ್ಲೇ ಹತ್ತು ಕಿಲೋಮೀಟ್ರ್ ಐದು ಕಿಲೋಮೀಟ್ರ್ ಹೋಗ್ಬೇಕಂತ ಪರಿಸ್ಥಿತಿ ಇದೆ. ಉದಾಹರಣೆ, ಬೆಳಗಾವಿಯಿಂದ ನಾಲ್ಕೇ ಕಿಲೋಮೀಟ್ರ್ ಪಶ್ಚಿಮಕ್ಕಿರುವಂಥ ಹಿಂಡಲ್ಗಾ, ಹಿಂಡಲ್ಗಾದಲ್ಲಿ ಎರಡು ನೂರು ಮಕ್ಕಳು ಅದಾವೆ ಸುತ್ತಮುತ್ತ ಕನ್ನಡ. ಅವ್ರು ಎಲ್ಲಿ ಬರಬೇಕು? ಬೆಳಗಾವಿ ಬರಬೇಕು. ಅಲ್ಲಿ ಮರಾಠಿ ಮಾಧ್ಯಮ ಸ್ಕೂಲ್ ಇದೆ, ಮರಾಠಿ ಮಾಧ್ಯಮ ಹೈಸ್ಕೂಲ್ ಐತಿ. ಅಲ್ಲಿ ಕೋಡ ಅಂತೇಳಿ ಹತ್ತು ವರ್ಷ ಏನು ಮಾಡಿದರು ಅವ್ರು ಕೊಡ್ತಾ ಇಲ್ಲ. ಇಂಥ ಅನೇಕ ಹಳ್ಳಿಗಳದಾವ. ಉಲ್ಟಾ ನಾವು ಮರಾಠಿ ಶಾಲೆ ಮರಾಠಿಗರಿಗೆ ಕೊಟ್ಟಂಥ ಮಾಧ್ಯಮಿಕ ಶಾಲೆಗಳು ನಮಗೆ ಸಿಕ್ಕಿಲ್ಲ. ಅವರು ಸಾಕಟ್ಟು ಅವ್ರು ಕೇಳಿದ ಕೂಡಲೇ ಕೊಡ್ತಾರೆ. ನಮ್ಮ ರಾಜಕಾರಣಿಗಳು ನಮಗೆ ಕೊಡ್ತಾರೆ. ಯಾಕಂದರೆ ಮರಾಠಿಗರಿಗೆ ಮತ ಮತ ಅವ್ರ ಮತಗಳ ಮೇಲೆ ನಮ್ಮವ್ರ ಕಣ್ಣಿದೆ, ಯಾವುದೇ ಪಕ್ಷವರಿಲ್ಲ, ಪಕ್ಷ ಅಂತ ಹೇಳೋದಿಲ್ಲ. ಅದಕ್ಕೆ ಇಲ್ಲಿ ಇನ್ನೂ ಕನ್ನಡ ಮಾಧ್ಯಮದ ಸರ್ಕಾರಿ ಹೈಸ್ಕೂಲು, ಸರ್ಕಾರಿ ಪದವಿ ಕಾಲೇಜುಗಳು, ಸರ್ಕಾರಿ ಪೂರ್ವ ಪೂರ್ವ ಪದವಿ ಪೂರ್ವ ಕಾಲೇಜು ಬೇಕಾಗಿದ್ದಾವೆ. ಅದರ ಸಲುವಾಗಿ ನಮ್ಮ ಹೋರಾಟ ನಡೆದಿದೆ.
ಸರ್, ಇವಾಗ ಎಮ್ ಎಸ್ದವ್ರಿಗೆ ಮಹಾಮೇಳಾವ ಮತ್ತು ಹೊಳ್ಳಿದು ಕನ್ನಡ ದಿನಾಚರಣೆ ಆಚರಣೆ ಮಾಡ್ತಾರಲ್ಲ ಸರ್, ಇದು ಇವು ಅವ್ರ ಬಗ್ಗೆ ಯಾವುದು ಕ್ರಮ ಕೈಗೊಳ್ತಾ ಇಲ್ಲ ಸರ್ ಸರ್ಕಾರ?
ಮತ್ತೆ ಅದೇ ಬರ್ತದೆ ನಂದು. ಈಗ ಇವರು ಇಲೆಕ್ಷನ್ದೊಳಗೆ ಮರಾಠಿಗರ ಮತಗಳ ಕೇಳಕ್ಕೆ ಹೊಕ್ಕಾರ ಯಾರು ನಮ್ಮವರು, ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ, ಅವರು ಮಹಾಮೇಳ ಮಾಡೋಕೆ ಇವರಿಗೆ ಅವರಿಗೆ ಅಂಡರ್ಸ್ಟ್ಯಾಂಡಿಂಗ್ ಐತಿ.
ಹಾಂ
ನಮ್ಮ ರಾಜಕಾರಣಿಗಳಿಗೆ ಎಮ್ ಇ ಎಸ್ ನಾಯಕರಿಗೆ ಒಳಒಪ್ಪಂದ ಐತಿ, ನಮ್ಮ ಚಟುವಟಿಕೆಗೆ ನೀವು ಅಡ್ಡ ಬರಬೇಡ್ರಿ, ನಮ್ಮ ನಿಮಗೆ ಯಾವ ಬೇಕು ನಾವು ನೆರವು ಕೊಡ್ತೇವೆ. ಮಹಾಮೇಳ ಮಾಡೋಕೆ ಯಾಕೆ ಬಿಟ್ರಿ? ಇದಕ್ಕೆ ಹಿಂದೆ ನಿತೀಶ್ ನಿತೀಶ್ ಪಾಟೀಲ್ ಮೊನ್ನೆ ಅವ್ರನ್ನ ಅರೆಸ್ಟ್ ಮಾಡಿಸಿದ್ರು, ಓಡಿಸಿದ್ರು. ಈ ಮೊದಲು ಅದನ್ನ ಮಾಡಿದರು. ಅದು ನವಂಬರ್ ಒಂದಕ್ಕೆ ಏನು ಮಾಡ್ತಾರೆ ಇವರು? ಕಪ್ಪು ಕರಾಳ ದಿನ ಆಚರಿಸ್ತಾರೆ. ಅದಕ್ಕೆ ಯಾಕೆ ಅವಕಾಶ ಕೊಟ್ರಿ? ಅಂದ್ರೆ ನೋಡಿರಿ, ಕರ್ನಾಟಕದಲ್ಲಿ ಕನ್ನಡ ನೆಲದಲ್ಲಿ ಕನ್ನಡ ಸರ್ಕಾರ, ಕರ್ನಾಟಕ ಸರ್ಕಾರದ ಕನ್ನಡಿಗರ ವಿರುದ್ಧ ಚಳುವಳಿ ಮಾಡುವಂಥ ಮುಕ್ತ ವಾತಾವರಣ ಬೆಳಗಾವಿಯಲ್ಲಿ ಐತಿ. ಯಾಕಿದೆ ಯಾಕಿದೆ ಅಂದರೆ ನಮ್ಮ ಸರ್ಕಾರಕ್ಕೆ ಗಡಿ ಬಗ್ಗೆ ಬದ್ಧತೆ ಇಲ್ಲ, ಕಾಳಜಿ ಇಲ್ಲ. ಒಂದು ಯಾವುದಾದ್ರೂ ದೃಢ ನಿಲುವು ದೃಢ ನಿಲುವು ತಗೊಳ್ಳುವಂಥ ತಾಕತ್ತು ನಮ್ಮಲ್ಲಿಲ್ಲ. ಹಿಂದಕ್ಕೆ ಅನೇಕ ಸಲ ಕೆಲವು ಮಂತ್ರಿಗಳು ತೊಗೊಂಡಿದ್ದಾರೆ, ಇಲ್ಲ ಅಂತಲ್ಲ. ಎಮ್ ಅಗದಿ ಇನ್ನೂ ಎಮ್ ಇ ಎಸ್ದು ಮ ಗಡಿ ವಿವಾದ ಪರಾಕಾಷ್ಠೆಯೊಳಗೆ ಅವಾಗ ತೊಗೊಂಡಿದ್ದಾರೆ, ಅಧಿಕಾರಿಗಳು ತೊಗೊಂಡಿದ್ದಾರೆ. ನಾ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಕೆ ನಾರಾಯಣ ಅಂತ ಎಸ್ ಪಿ ಇದ್ರು. ಶರದ್ ಪವಾರ್ ಅವರು ಬೆಳಗಾವಿಗೆ ಬಂದು ಅವಾಗ ಸೀಮಾ ಲಡಾಯಿ ಅಂದ್ರೆ ಗಡಿ ಚಳವಳಿ ಮಾಡಿದ್ರು. ಅವಾಗ ದೊಡ್ಡ ಪ್ರಮಾಣದ ಹಿಂಸಾಚಾರ, ಪೊಲೀಸರಿಗೆ ಬೆಂಕಿ ಹಚ್ಚಿರು, ಬೆಳಗಾವಿಗೆ ನೀರು ಪೂರೈಸುವಂಥ ಕೊಳವೆ ಪೈಪಿಗೆ ಅದನ್ನು ಒಡೆದು ಹಾಕಿದ್ರು, ಅದ್ರಾಗ ವಿಷ ಬರೆಸ್ಲಿಕ್ಕೆ ಪ್ರಯತ್ನ ಮಾಡಿದರು. ಪಂಪಿಂಗ್ ಸ್ಟೇಷನ್ ಸುಟ್ಟು ಹಾಕಿದ್ರು ಎಂಬತ್ತಾರಾಗ. ಕೆ ನಾರಾಯಣ ಇರ್ಲಿಕ್ಕಂದ್ರೆ ಬೆಳಗಾವಿ ಸುಟ್ಟಕ್ಕಿತ್ತು. ಗೋಳಿಬಾರ್ ಮಾಡಿದರು ಹಿಂಸಾಚಾರ ಮೇಲೆ, ಒಂಬತ್ತು ಮಂದಿ ಸತ್ತರು ಅವಾಗ, ಒಂಬತ್ತು. ಅದನ್ನೇ ಅವ್ರು ಹುತಾತ್ಮ ಅಂತ ಇವತ್ತು ಆಚರಿಸ್ತಾರೆ. ಅಧಿಕಾರಿಗಳು ಕಾಲ ಕಾಲಕ್ಕೆ ಯಾರ ಕಡೆಗೆ ಬಂದಾರ, ಯಾರ ರಾಜಕಾರಣಿಗಳು ಮಾತು ಕೇಳಿಲ್ಲ. ಇದನ್ನು ಘಂಟಾಘೋಷವಾಗಿ ಹೇಳ್ಬೋದು. ಕೆ ನಾರಾಯಣ್ ಇನ್ನೂ ಅದಾರ, ಬೆಂಗಳೂರಾಗ retired A D G P ಅವರು. ಅಂಥ ಅಧಿಕಾರಿಗಳು ಬಂದಾರ, ಅಂಥ ಜಿಲ್ಲಾಧಿಕಾರಿ ಬಂದಾರ. ಜಯರಾಮ್ ಅಂತ ಡಿ ಸಿ ಆಗಿ ಹೋದ್ರಿಲ್ಲ, ಖಡಕ್ ಆ್ಯಕ್ಷನ್ ತೊಗೊಂಡ್ರು. ಬಳ್ಳೂರಾಗ ಎಳ್ಳೂರು ಅಂತ ಇದೆ, ಬೆಳಗಾವಿಯಿಂದ ಏಳು ಕಿಲೋಮೀಟ್ರ್, ಅಲ್ಲಿ ಮ ಎಳ್ಳೂರು ಮಹಾರಾಷ್ಟ್ರ ರಾಜ್ಯ ಅಂತೇಳಿ ಒಂದು ಬೋರ್ಡ್ ಹಾಕಿದ್ರು. ಅದನ್ನು ತೆಗಿಲಿಕ್ಕೆ ಸರ್ಕಾರಕ್ಕಾಗಲಿಲ್ಲ.
ಜಯರಾಮ್ ಅವರು ಡಿ ಸಿ ಇದ್ದಾಗ ಹೈಕೋರ್ಟ್ ಡೈರೆಕ್ಷನ್ ಮೇಲೆ ಅದು ಒಂದು ದಿವಸ ತೆಗೆದು ಹೋದರು. ಎಳ್ಳೂರು ಮಹಾರಾಷ್ಟ್ರ ರಾಜ್ಯ ಅಂತ ಬೋರ್ಡ್ ಹಾಕಿದ್ರು. ಅದು ಎಂದೂ ತೆಗಿಲಿಲ್ಲ, ತೆಗಿಯೋಕ್ಕಾಗಲಿಲ್ಲ. ಅದಕ್ಕಿಲ್ಲಿ ಖಡಕ್ ಅಧಿಕಾರಿಗಳು ಯಾವಾಗ ಯಾವಾಗ ಜಿಲ್ಲಾಧಿಕಾರಿಗಳಾಗಿ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾಗಿ ಯಾರು ಬಂದಾರ ಅವ್ರು ಕೆಲಸ ಮಾಡಿದ್ದಾರೆ. ಹೊರತಾಗಿ ಈ ರಾಜಕಾರಣಿಗಳನ್ನು ನಂಬಿದರೆ ನಮ್ಮ ಪರಿಸ್ಥಿತಿ ಇಷ್ಟೊಂದು ಸುಧಾರಿಸ್ತಿದ್ದಿಲ್ಲ. ನಲವತ್ತು ವರ್ಷದ ಇತಿಹಾಸ ನೋಡಿದ್ರೆ ಇವತ್ತು ಕನ್ನಡಿಗರ ಸಂಖ್ಯೆ ಭಾಳ ತಕ್ಕ ಮಟ್ಟಿಗೆ ಬೆಳೆದ್ಬಿಟ್ಟೈತಿ. ಆದ್ದರಿಂದ ಈ ಪರಿಸ್ಥಿತಿ ಹೆಂಗಂತಂದ್ರೆ ಅನೇಕ ಸಲ ಖಡಕ್ ಆ್ಯಕ್ಷನ್ ಅಧಿಕಾರಿಗಳು ತೊಗೊಂಡ್ರೆ ಇವತ್ತು ನಾವೇನಾದ್ರು ಸ್ಮರಿಸಿದ್ರೆ ಅಧಿಕಾರಿಗಳ ಸೇವೆಯನ್ನು ನಾವು ಸ್ಮರಿಸ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.